ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಬಸವೇಶ್ವರ ನಗರದ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಶಾಲೆಯ ಪುಟಾಣಿ ಮಕ್ಕಳಿಗೆ ಶ್ರೀಕೃಷ್ಣನ ವೇಷಭೂಷಣವನ್ನು ಧರಿಸಿ ಮುಗ್ಧ ಮನಸ್ಸಿನ ಮಕ್ಕಳ ಸಂತಸದ ಚಟುವಟಿಕೆಗಳನ್ನು ಕಂಡು ಶಿಕ್ಷಕ ವೃಂದ ಸಂಭ್ರಮಿಸಿದರು. ಶ್ರೀಕೃಷ್ಣನ ಕುರಿತಾದ ಗೀತೆಗೆ ಶಾಲಾ ಹೆಣ್ಣು ಮಕ್ಕಳು ನೃತ್ಯ ಪ್ರದರ್ಶನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಮತಿ ಹೇಮಲತಾ ಜನಾರ್ದನ್, ನಮ್ಮ ಸನಾತನ ಧರ್ಮ ಮುಂದಿನ ಪೀಳಿಗೆಗೆ ಉಳಿಯಬೇಕಾದರೆ ಈ ರೀತಿಯ ಹಬ್ಬ ಹರಿದಿನಗಳನ್ನು ಆಚರಿಸಿ ನಮ್ಮ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿಗಳ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು.
ನಮಸ್ತೆ ಎಲ್ಲರಿಗೂ. ಪ್ರತಿಯೊಬ್ಬ ನಾಗರಿಕರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭ ಶುಭಾಶಯಗಳು. ಇವತ್ತು ನಮ್ಮ ಶಾಲೆಯಲ್ಲಿ ಈ ಹಬ್ಬಗಳೆಲ್ಲ ಮಕ್ಕಳಿಗೆ ಗೊತ್ತಾಗಬೇಕು. ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಅಂದರೆ ಎಲ್ಲರೂ ದೊಡ್ಡವ್ರು ಮಾಡ್ತಾರೆ ಮನೇಲಿ. ಮಕ್ಕಳಿಗೂ ಅರಿವು ಮೂಡ್ಸೋಕ್ಕೆ ನಾವು ಈ ಸಣ್ಣ ಪ್ರೋಗ್ರಾಮ್ ನಮ್ಮ ಶಾಲೆಯಲ್ಲಿ ಅರೇಂಜ್ ಮಾಡಿದ್ದೀವಿ. ಚಿಕ್ಕ ಮಕ್ಕಳಂದರೆ ಈಗ ಮಾಂಟೆಸರಿ ಅವರು just they are three years. So ಅವ್ರಿಗೆ ಏನಂತ ಗೊತ್ತಿರಲ್ಲ. ಅವ್ರಿಗೆ ಅವ್ರಿಗೆ ಎಷ್ಟು ಏನು ಮಾಡಿದ್ರು, ಯಾವ ಡೆಕೋರೇಷನ್ ಮಾಡಿದ್ರು ಮಕ್ಕಳು ಮುದ್ ಮುದ್ದಾಗಿ ಕಾಣಿಸ್ತಾರೆ. ಸೊ ಇವತ್ತು ಮಕ್ಕಳೆಲ್ಲ ತುಂಬ ಅಂದವಾಗಿ ಅವ್ರ ಪೇರ ಪೇರೆಂಟ್ಸ್ ಅವ್ರಿಗೆ ಏನು ಕ್ರಿ ಗಂಡು ಮಕ್ಕಳೆಲ್ಲ ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಮತ್ತು ಹೆಣ್ಮಕ್ಳೆಲ್ಲ ರಾಧೆ ಡ್ರೆಸ್ ಹಾಕ್ಕೊಂಡು ತುಂಬ ಅಂದವಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಮುಂದೆ ನಾವು ಇವತ್ತು ಕೃಷ್ಣನ ನಮ್ಮ ಶಾಲೆಯಲ್ಲಿ ಈ ಥರ ಮೂರ್ತಿನ ಕೂಡಿಸ್ಬಿಟ್ಟು, ನಮ್ಮ ಟೀಚರ್ಸ್ ಎಲ್ಲ ಕೆಲವು ಪ್ರಸಾದ ತಂದು ದೇವ್ರನ್ನ ಪೂಜೆ ಮಾಡಿ ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಮಗೆ ಈ ಥರ ನಾವು ಸ್ಕೂಲಲ್ಲಿ, ಶಾಲೆಯಲ್ಲಿ, ಮನೇಲಿ ಮಾಡ್ತಾರೆ, ಅವ್ರವ್ರ ಪ್ರ ಶಕ್ತಿಗನುಸಾರ ಮಾಡ್ತಾರೆ. ಬಟ್ ನಮ್ಮ ಶಾಲೆಯಲ್ಲಿ it is a team work. So ಮಕ್ಕಳಿಗೆ ಡಿಸ್ಕ್ರಿಮಿನೇಷನ್ ಇರಬಾರ್ದು. ಇಲ್ಲಿ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲರಿಗೂ ಇರ್ತಾರೆ. ಅವ್ರಿಗೂ ಗೊತ್ತಾಗಬೇಕು ಯಾವ ರೀತಿ ಮಾಡ್ತಾರೆ ಹಿಂದೂಸ್ ಅಂತ. ಸೊ ಇದು ಮಕ್ಕಳಿಗೆ ಆ ಡಿಸ್ಕ್ರಿಮಿನೇಷನ್ ಬರಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲ ಒಂದೇ, God is one, universal God ಅಂತ ಹೇಳಿ ಒಂದು ಅವ್ರಿಗೆ ಅರಿವು ಮೂಡ್ಸೋಕ್ಕೆ ಈ ಹಬ್ಬಗಳನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಕೃಷ್ಣನನ್ನ ಯಾರು ನಾವಿಲ್ಲಿ ಈಗಿರೋ ಜನರೇಷನ್ ಯಾರು ನೇರವಾಗಿ ನೋಡ್ಲಿಕ್ಕೆ ಆಗಿಲ್ಲ.
ಹೌದು.
ಸೊ ಎಲ್ಲ ದ್ವಾಪರ ಯುಗದಲ್ಲಿ ಕೃಷ್ಣನ ನೋಡ್ತಾ ಇದ್ರು. ಇವಾಗ ನಾವೆಲ್ಲ ಮೂರ್ತಿಗಳ ಮೂಲಕ, ಚಿತ್ರಗಳ ಮೂಲಕ ಕೃಷ್ಣನ ನೋಡ್ತಾ ಇದ್ವಿ. ಆದ್ರೆ ಇವತ್ತು ಇಲ್ಲಿ ಹಲವಾರು ಬಾಲಕೃಷ್ಣನನ್ನ ನಾವು ರಿಯಲ್ ಆಗಿ ನೋಡ್ತಾ ಇದೀವಿ.
ಕೃಷ್ಣ ಹೌದು ಹೌದು ಹೌದು.
ಏನ್ ಹೇಳ್ತೀರಾ?
ನಿಜವಾಗ್ಲೂ ನಾವು ನೀವು ಹೇಳ್ದಂಗೆ ನಾವು ದ್- ದ್ವಾಪರ ಯುಗದ ಕೃಷ್ಣನ ನೋಡಿದ್ವಾ ಇಲ್ವೋ, ಬಟ್ ಈ ಕಲಿಯುಗದಲ್ಲಿ ನಮ್ಮ ಶಾಲೆಯಲ್ಲಿ ಈ ಪುಟ್ಟ ಪುಟ್ಟ ಮುಗ್ಧ ಕೃಷ್ಣಗಳನ್ನ ನೋಡಿದ್ರೆ ನಿಜವಾಗ್ಲೂ ಕೃಷ್ಣ ಈ ರೀತಿನೇ ಇರ್ತಾನೆ, ಇರ್ಬೋದು, ಇರ್ ಇದ್ನೇನೋ ಅನ್ನೋ ಒಂದು ಬ- ಭಾಸ ಮೂಡುತ್ತೆ. ಆ, ತುಂಬ ಸಂತೋಷ ಆಗುತ್ತೆ. ಆ ಮಕ್ಕಳ ಆ ಮುಗ್ಧತೆನೇ ಆ ದೇವರು. ಇನ್ನು ನಾವು ದೇವ್ರನ್ನ ನೋಡ್ತೀವೋ ಇಲ್ವೋ, ಬಟ್ ಈ ಮುಗ್ಧತೆಯಲ್ಲೇ ನಾವು ದೇವ್ರನ್ನ ಕಾಡ್ತಾ ಇದ್ದೀವಿ. ಅದು ಮಕ್ಕಳು ಇಷ್ಟು ಅಂದವಾಗಿ ರೆಡಿ ಆಗಿ ಬಂದಿದ್ದಾರೆ. ಪೇರೆಂಟ್ಸ್ ಅಷ್ಟು ಮಾತ್ರ ಬೆಳಗ್ಗೆನೇ ಎಂಟುವರೆಗೆ ಮಕ್ಳಿಗೆ ತಿನ್ನಿಸ್ಬಿಟ್ಟು ಅಷ್ಟು ಮಾತ್ರ ರೆಡಿ ಮಾಡಿ ಕರ್ಕೊಂಡು ಬಂದಿದ್ರೆ ನಮ್ಗೆ ತುಂಬ ಆನಂದವಾಗ್ತಾಯಿದೆ. ನಮ್ಮ ಸ್ಕೂಲಲ್ಲಿ ಈ ಬ ಹಬ್ಬನ ಆಚರಿಸೋದಂದ್ರೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ.
ಆ, ಈ ಕೃಷ್ಣ ಜನ್ಮಾಷ್ಟಮಿಯಿಂದ ಪೋಷಕರಿಗೆ ಮಕ್ಕಳ ಬಗ್ಗೆ ಏನ್ ಮೆಸೇಜ್ ಕೊಡಕ್ಕೆ?
ಹಾಂ, ಅಷ್ಟೇ ಸರ್, ಏನಿಲ್ಲ. ಎಲ್ಲರಿಗೂ ಈ ಶ್ರೀ ಕೃಷ್ಣ, ಈ ಕೃಷ್ಣ ಭಗವಂತ ಎಲ್ಲರಿಗೂ ಆರೋಗ್ಯ ಆಯುಷ್ ಕೊಟ್ಟು ಎಲ್ಲರ ಕಷ್ಟಗಳನ್ನ ದೂರ ಮಾಡಲಿ. ನಮ್ಮ ಶಾಲೆಯಲ್ಲಿ ಓದೋ ಮಕ್ಕಳಿಗೆಲ್ಲ ಆಯುಷು ಆರೋಗ್ಯ ವಿದ್ಯಾಬುದ್ಧಿ ಕೊಟ್ಟು ದೇವರು ಸದಾ ಮಕ್ಕಳನ್ನ ಈ ಥರನೇ ಕಾಪಾಡಲಿ ಅನ್ನೋ ಒಂದು ಕೋರಿಕೆ ನಮ್ಮ ಹತ್ರ. ಹ್ಞೂ
ಇವತ್ತಿನ ಕಾಲದಲ್ಲಿ ಈ ಮಾಡ್ರನ್ ಯುಗಕ್ಕೆಲ್ಲ ಮಾರು ಹೋಗ್ತಾ ಇದ್ದಾರೆ, ಆಧುನಿಕತೆಗೆ ಮಾರು ಹೋಗ್ತಾ ಇದ್ದಾರೆ.
ಹಾಂ
ಇಂಥ ಸಂದರ್ಭದಲ್ಲೂ ಕೂಡ ನಮ್ಮ ದ್ವಾಪರ ಅಥವಾ ಕಲಿಯುಗ ಅಥವಾ ಈ ಒಂದು ಆ, ಶಾಸ್ತ್ರ, ಸಂಪ್ರದಾಯ, ಆಚಾರ ವಿಚಾರ.
ಸರ್, ನಾವು ಹೇಳಬೇಕಂದ್ರೆ ನಮ್ಮ ಹಿಂದೂಗಳು ಫಿಫ್ಟಿ ಫಿಫ್ಟಿ. ಕೆಲವರು ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದಾರೆ, ಅವರೆಲ್ಲ ಮಾಡರ್ನ್ ಆಗಿದ್ದಾರೆ. ಇನ್ನು ಕೆಲವರು ಆ ಸಂಪ್ರದಾಯನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೇನು ಇನ್ನು ಮಳೆ ಬೆಳೆ ಎಲ್ಲ ನಡಿ ಜ ಕರೆಕ್ಟಾಗಿ ಕಾಲು ಕಾಲುವಾಗ ಆಗ್ತಾ ಇರೋದು, ನಮ್ಗೆ ಊಟ ಸಿಗ್ತಾ ಇರೋದು ಅಂತ ಹೇಳ್ಬೋದು. ಆ ನೀವು ಇವಾಗಲೂ ದೇವ್ ದೇವಸ್ಥಾನಗಳಲ್ಲಿ ನೋಡ್ಬೋದು, ಹೋಮ ಹವನ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂಪ್ರದಾಯ ಮಾಡ್ತಾ ಇರೋದ್ರಿಂದನೇ ಎಲ್ಲರಿಗೂ ದೇವರ ಅವ್ರು ಯಾರೋ ಒಂದು ಕಡೆ ಅವ್ರು ಮಾಡೋ ಪ್ರಯತ್ನದಿಂದ ಎಲ್ಲರಿಗೂ ಆ ದೇವರ ಕೃಪೆ ಆಶೀರ್ವಾದ ಸಿಗ್ತಾ ಇದೆ.
ಇವತ್ತಿನ ಮಕ್ಕಳಿಗೆ ಸನಾತನ ಧರ್ಮದ ಆಚರಣೆ ಎಷ್ಟು ಮುಖ್ಯ ಅಂತ ಹೇಳಿ?
ತುಂಬ ಮುಖ್ಯನೇ ಸರ್. ಏನಕಂದರೆ ಇದು ಒಬ್ರಿಬ್ರು ಮಾಡಿದಲ್ಲ, ಆ ಕಾಲದಿಂದ ಪೂರ್ವ ಪೂರ್ವಜರಿಂದ ಬಂದಿರೋ ಈ ಧರ್ಮನ ನಾವು ಬಿಡಬಾರ್ದು. ಅದರಲ್ಲಿ ಒಂದೊಂದು ಒಂದೊಂದು ಲೈಕ್ ಏನಾದರೂ ಅವರು ಆಚರಣೆ ಮಾಡಿದಾರೆ ಅಂದರೆ ಅದ್ರ ಹಿಂದೆ ಬ್ಯಾಕ್ಗ್ರೌಂಡ್ ಅದ್ರ ಅದು ಬೇರೆನೇ ಕಾರಣ ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ನಮ್ಗೆ ಕಷ್ಟ ಆಗ್ಬೋದು, ಇವಾಗಿರೋ ಫಾಸ್ಟ್ ಯುಗದಲ್ಲಿ ಎಲ್ಲರಿಗೂ ಕಷ್ಟ ಆಗ್ಬೋದು. ಬಟ್ ಅದರಿಂದ ತುಂಬ ಉಪಯೋಗವಾಗಿರೋ ಒಂದು ರೀಸನ್ ಇರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು, ಅರ್ಥ ಆಗುತ್ತೋ ಇಲ್ವೋ ಬಟ್ ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ ಒಂದು ನಂಬಿಕೆ. ಆ ನಂಬಿಕೆ ಇಟ್ಕೊಂಡು ಪೂಜೆ ಮಾಡಬೇಕು, ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಕತೆ ಸಂಗ್ರಾಮವು, ವಿಶ್ವದ ಕಲ್ಯಾಣವು, ಧರ್ಮ ಧರ್ಮಾದಿ ಅನಂತ ಸತ್ಯ ಸತ್ಯ ಕೇಶ ಕಳಂಕ ಸ್ವಾರ್ಥದ ಪರಮಾತ್ಮದ ಕತೆ. ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು. ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ ಪಾರವು.
Hare Rama Hare Rama, loudly Rama Rama Hare Hare, loudly Hare Krishna Hare Krishna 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 Hare Hare, Hare Rama Hare Rama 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 Hare Hare, loudly Hare Krishna.
ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಕೃಷ್ಣ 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 ಹರೇ ಕೃಷ್ಣ ಹರೇ ರಾಮ. बोलो कृष्ण परमात्मा की जय। बोलो कृष्ण परमात्मा की, बोलो कृष्ण परमात्मा की।